Welcome back. Kalaburagi ಜಿಲ್ಲೆಯಲ್ಲಿ ಭೀಮಾ ಪ್ರವಾಹ ಹಿನ್ನೆಲೆಯಲ್ಲಿ ಭೀಮಾ ನದಿ ಪ್ರವಾಹಕ್ಕೆ ಕೊಚ್ಚಿ ಹೋದಂತ ಬೆಳೆ, ಒಂದು ವಾರ ಕಳೆದ್ರೂ ಕೂಡ ಕಟಾವಿಗೆ ಬರ್ತಾ ಇದ್ದಂತ ಕಬ್ಬು ಈಗ ನೀರಲ್ಲಿ ನೀರ್ಪಾಲಾಗಿದೆ. ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಪ್ರವಾಹದ ಪರಿಸ್ಥಿತಿ ಇರುವಂಥದ್ದು. ಸ್ಪೆಷಲಿ ಅಲ್ಲಿ ಬಂದಂತ ಮಳೆಗಿಂತ ಮಹಾರಾಷ್ಟ್ರದಲ್ಲಿ ಸುರಿದಂತ ಮಳೆ ಹಿನ್ನೆಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೀರನ್ನ ಬಿಡಲಾಗಿದೆ. ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಬಿಡಲಾಗಿರುವಂತ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದಲ್ಲ, ಪ್ರಮುಖ 6 ಜಿಲ್ಲೆಗಳಿಗೆ ಹೊಡೆತ ಕೊಟ್ಟಿರುವಂಥದ್ದು. ಅದರಲ್ಲಿ ಕಲಬುರಗಿ ಜಿಲ್ಲೆ ಕೂಡ ಒಂದು ಕಲ್ಯಾಣ ಕರ್ನಾಟಕದ ಕೇಂದ್ರ ಜಿಲ್ಲೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದೆ ರೈತರು ಕಂಗಾಲಾಗಿದ್ದಾರೆ. ಕಲಬುರಗಿಯ ಸರಡಗಿ ಗ್ರಾಮದ ರೈತರ ಅಳಲು, ಸೂಕ್ತ ಪರಿಹಾರ ನೀಡುವಂತೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಇನ್ನೇನು ಒಂದು ವಾರ ಆಗಿದ್ರೆ ಕಟಾವಿಗೆ ಬರ್ತಾ ಇತ್ತು, ಅದನ್ನ ಮಾರ್ಕೊಂಡು ಅಟ್ಲೀಸ್ಟ್ ಸಾಲ ಸೋಲ ಮಾಡ್ಕೊಂಡು ಬೆಳೆದಿದ್ರಲ್ಲ ಬೆಳೆ, ಅದು ಹೇಗೋ ಸರ್ದೂಗ್ ಹೋಗೋದು. ಆದ್ರೆ ಈಗ ನೀರ್ಪಾಲಾಗೋಗಿದೆ, ಮಣ್ಪಾಲಾಗೋಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್ ಕದಂ. ನೋಡೋಣ.
ಕೃಷಿ ಜಮೀನಿಗೆ ಸಂಪೂರ್ಣವಾಗಿ ಭೀಮಾ ನದಿಯ ಪ್ರವಾಹದ ಬ್ಯಾಕ್ ವಾಟರ್ ಏನಿದೆ ಜಮೀನಿಗೆ ನುಗ್ಗಿದ್ರಿಂದ ಜಮೀನಲ್ಲಿದ್ದಂಥ ಎಲ್ಲ ಫಸಲುಗಳನ್ನೀಗ ಏನು ಹಾಳಾಗಿರುವಂಥದ್ದು. ಈ ಒಂದು ನನ್ನ ಬಲಭಾಗದಲ್ಲಿ ನೋಡೋದು ಇದು ಭೀಮಾ ನದಿಯ ಒಂದು ಬ್ಯಾಕ್ ವಾಟರ್. ಇದು ಈ ಬ್ಯಾಕ್ ವಾಟರ್ ಏನಂತಂದ್ರೆ ಈ ಒಂದು ಸರಡಗಿ ಗ್ರಾಮಕ್ಕೆ ಬಂದ ಬರುತ್ತೆ. ಈ ಒಂದು ಕಲಬುರಗಿಯಿಂದ ಬರುವಂತಹ ಒಂದು ಹಳ್ಳ ಏನಿದೆ ಅದು ಕೂಡ ಇಲ್ಲೇ ಬಂದು ಜಾಯಿನ್ ಆಗ್ತಾ ಇರುವಂಥದ್ದು. ಇಷ್ಟೆಲ್ಲ ಆದರೂ ಕೂಡ ಏನಂತಂದ್ರೆ ಕಳೆದ ಎಷ್ಟು ಸಾಕಷ್ಟು ವರ್ಷಗಳಿಂದ ಈ ಒಂದು ಜಮೀನುಗಳಿಗೆ ನೀರು ನುಗ್ತಾ ಇದೆ. ಭೀಮಾ ನದಿ ನೀರಿನಿಂದಾಗಿ ಸಾಕಷ್ಟು ರೈತರಿಗೆ ತೊಂದರೆ ಆಗ್ತಾ ಇದೆ. ನೂರಾರು ಎಕರೆ ಕೃಷಿ ಏನಂತಾರೆ ಕಬ್ಬು ಬೇರೆ ಬೇರೆ ಕೃಷಿ ಬೆಳೆಗಳನ್ನ ಈ ರೈತರು ಬೆಳೆದಿದ್ರು. ಆದರೆ ಈ ಒಂದು ಮಳೆಯಿಂದಾಗಿ ಸಂಪೂರ್ಣವಾಗಿ ಈಗ ಜಲಾವೃತ ಆಗಿರುವಂಥದ್ದು. ಅದಕ್ಕೆ ನಮಗೆ ಸೂಕ್ತವಾದಂಥ ಪರಿಹಾರನ ಕೊಡಬೇಕಂತೇಳಿ ಈಗ ರೈತರದ ಆಗ್ರಹವಾಗಿರುವಂಥದ್ದು. ಸಾಕಷ್ಟು ಜನ ರೈತರು ಕೂಡ ನಮ್ಮೊಂದಿಗಿದ್ದಾರೆ, ಆ ರೈತರನ್ನ ಕೂಡ ಮಾತಾಡ್ಸೋಣ. ಸರ್, ಈಗ ಪ್ರತಿ ವರ್ಷ ಕೂಡ ನಿಮ್ಮ ಹೊಲಗಳಿಗೆ ಈ ಭೀಮಾ ನದಿಯಿಂದ ಹಿನ್ನೀರೇನಿದೆ ಅದು ನೀರು ನುಗ್ಗೋದ್ರಿಂದ ಇಡೀ ಏನಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಂಥ ಬೆಳೆ ಈಗ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಪ್ರತಿ ಬಾರಿ ಕೂಡ ಇದೇ ರೀತಿ ಆಗ್ತದೆ.
15 ದಿನದಾಗ ಮಳೆ ಇದು ಈಗ ದೀಪಾವಳಿ ಟೈಮಿಗೆ ಕಟಾವು ಹೋತಿ ಸರ್. ಇದು ಮಳೆ ಯಾವಾಗ ಮಳೆ ಬರ್ತದೆ, ಹೊಳಿ ಬಂದಾಗ ಹಿಂಗೆ ಲಾಸೇ ಆಲತ್ತ ಸರ್. ಪೂರಾ ಲಾಸೇ ಲಾಸ್ ಲಾಸೇ ಲಾಸ್, ಏನು ಅನ್ಬೇಡ್ದು ಸರ್.
ಇಲ್ಲೇ ನೋಡಿ ಸರ್, ಏನಿಲ್ಲ ಅಂದ್ರೆ ಒಂದು 200ರಿಂದ 300 ಎಕರೆ
ಈಗ ಎಲ್ಲ ನೋಡ್ರಿ, ಈಗ ಪೂರಾ ಪೂರಾ ಎಲ್ಲಿ ಬೇಕಲ್ಲಿ ನೀರೇ ಕಾಣ್ತದೆ. 15 ದಿನದಾಗ ಈಗ ಬೆಳೆ ಹೋತವ್ರಿ, ಅದು ಕಟಾವು ಆತಿತ್ತು, ಪೂರಾ ಲಾಸ್ ಆಗಿ ಹೋಗ್ಯದ ಸರ್.
ಸರ್, ಈಗ ಈ ಒಂದು ನದಿ ದಂಡದಲ್ಲಿ ನಿಮ್ಗೆ ಪ್ರತಿ ವರ್ಷ ಇದೇ ರೀತಿ ತೊಂದರೆ ಆಗ್ತದೆ. ಈಗ ಎಷ್ಟು ಎಕರೆ ಕಬ್ಬದ ಸರ್?
ಸರ್ ನಮ್ದು ಈಗ ಸದ್ಯಕ್ಕೆ 20 ಎಕರೆ ನೀರಲ್ಲಿದೆ. ಆದರೆ ಏನೂ ಇಲ್ಲ ಅಂದ್ರೆ ಒಂದು 500 ಎಕರೆ ಕಬ್ಬಿಗೆ ಜಲಾವೃತ ಆಗಿದೆ. ಈ ಬ್ಯಾಕ್ ಸೈಡ್ ಮತ್ತೆ ಊರ ಮುಂದೆ ಭಾಳಷ್ಟು ಸಾಕಷ್ಟು ಏನೂ ಇಲ್ಲ ಅಂದ್ರೆ ಒಂದು 1000 ಎಕರೆ ಕಬ್ಬು ನಾಶ ಆಗಿದೆ ನಮ್ಮ ಊರಲ್ಲಿ. ಅದು ಕಬ್ಬಿಡಿ ಇಲ್ಲಿ ತಡೆಗೋಡೆಗೋಸ್ಕರ ನಮ್ಮದು ಇಲ್ಲೇನಿದೆ ಇದು ಇದ್ರಿಗೋಸ್ಕರ ಇದು ಕಡ್ದು ಕಡ್ದು ಬೀಳ್ತಾ ಇದೆ ಸರ್. ಇದು ಬಿತ್ತು ಅಂದರೆ ಊರೆಲ್ಲ ಜಲಾವೃತ ಆಗುತ್ತೆ. ಇದಕ್ಕೊಂದು ಮೇನ್ ಮೊದಲು ತಡೆಗೋಡೆ ಆಗಬೇಕು ಊರಲ್ಲಿ. ಆಲ್ರೆಡಿ ಸ್ಯಾಂಕ್ಷನ್ ಆಗಿದ್ದ ತಡೆಗೋಡೆ ಕ್ಯಾನ್ಸಲ್ ಮಾಡಿದರು. ಮೇನ್ ಊರಿಗೆ ಏನದ ತಡೆಗೋಡೆ ಬೇಕು ಸರ್. ಇದು
ಪ್ರತಿ ವರ್ಷ ಕೂಡ ಮಳೆಗಾಲ ಬಂದಾಗ ಇದೇ ರೀತಿ ತೊಂದರೆ ಆಗ್ತಾ ಇದೆ ನಮಗೆ. ನಮ್ಮ ಏನಂತಂದರೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ತೊಗೊಂಬರ್ತದೆ, ಆದರೆ ಅದು ಇಂಪ್ಲಿಮೆಂಟ್ ನಿಮ್ಮಲ್ಲಿ ಆಗ್ತಾ ಇಲ್ಲ.
ಆಗಿಲ್ಲ ಸರ್.
ಆಗಿಲ್ಲ ಸರ್, ಪ್ರತಿ ವರ್ಷ ಇದೇ ಅದ ಸರ್. ಪ್ರತಿ ವರ್ಷ ಸೇಮ್ ಸರ್. ಈಗೇನು ಕಂಡೀಷನ್ ಅಂದ್ರೆ ಇದೇ ಥರ ಸರ್. ಪ್ರತಿ ವರ್ಷ ಜೂನಲ್ಲಿ ಆಗ್ತದೆ ಸರ್. ಮಳೆ ಬಂದ್ರೆ ಹೊಳೆ ಬಂದ್ರೆ ಎಲ್ಲ ಸೇಮ್ ಇರಿ ಸರ್.
ಈಗ ಏನೇನೆಲ್ಲ ಬೆಳೆಗಳಿದು ಜಲಾವೃತ ಆಗಿರೋದು?
ಇಲ್ಲಿ ಸರ್ ತೊಗರಿ ಅದ, ಕಬ್ಬು ಅದ, ಹಸಿರು ಅದ, ಹತ್ತಿ ಅದ ಸರ್, ಶೇಂಗಾ ಅದ ಸರ್. ಎಲ್ಲ ಬೆಳೆಗಳು ಅವ ಸರ್ ನಮ್ಮಲ್ಲಿ.
ಇದು ಏನಂತಂದ್ರೆ ಈ ಗ್ರಾಮದ ರೈತರ ಮಾತು. ಪ್ರತಿ ಬಾರಿಯೂ ಕೂಡ ಮಳೆ ಬಂದಾಗ ಇದೇ ರೀತಿಯ ತೊಂದರೆ ಆಗ್ತದೆ. ನಮಗೆ ಶಾಶ್ವತ ಪರಿಹಾರನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮಗೇನಾದರೂ ಶಾಶ್ವತ ಪರಿಹಾರ ಮಾಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕಂತ ಸಾಕಷ್ಟು ಬಾರಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯ ತೊಂದರೆ ಏನು ಪ್ರಯೋಜನ ಆಗಿಲ್ಲ. ನಮಗೇನಂತಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಸೂಲ ಮಾಡಿ ಬೆಳೆನ ಬೆಳೆದಿದ್ವಿ. ಇನ್ನೇನು ಒಂದು ವಾರ 2 ವಾರ ಕಳೆದ್ರೆ ಬೆಳೆ ಕಟಾವಿಗೆ ಬರ್ತಾ ಇತ್ತು. ಈಗ ಸಂಪೂರ್ಣವಾಗಿ ನಾಶವಾಗಿರುವಂಥದ್ದು. ಸರ್ಕಾರ ನಮಗೆ ಸೂಕ್ತವಾದಂಥ ಪರಿಹಾರ ಕೊಡಬೇಕು. ರೈತ ನಮ್ಮ ಏನು ರೈತಾಪಿ ವರ್ಗದ ಜನ ಏನು ಇಲ್ಲಿ ಗ್ರಾಮಗಳಲ್ಲಿದ್ದಾರೆ ಅವರಿಗೆ ಅನುಕೂಲ ಆಗುತ್ತೆ, ಅವರಿಗೆ ಒಂದಿಷ್ಟು ಏನೋ ಸಹಾಯ ಆದಂತ ಆಗುತ್ತೆ ಅನ್ನೋ ಒಂದು ಮಾತು ಕೂಡ ಇಲ್ಲಿನ ರೈತರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂಜು ತಳವಾರ್ ಜೊತೆ ಅರುಣ್ ಕದಂ, News18 Kalaburagi.
ಮುಂದಿನ ಸುದ್ದಿ ಹೋಗೋಣ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭವಾಗಿ 100 ವರ್ಷ ಪೂರೈಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಮರಣಾರ್ಥ ಅಂಚೆ ಚೀಟಿ ಹಾಗೂ ನಾಣ್ಯವನ್ನ ಬಿಡುಗಡೆ ಮಾಡಿದ್ರು. ಕಾರ್ಯಕ್ರಮದ ಬಳಿಕ ಮಾತನಾಡಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ದೇಶ ಕಟ್ಟುವಲ್ಲಿ RSS ಸೇವೆಯನ್ನ ಕೊಂಡಾಡಿದ್ದಾರೆ. 100 ವರ್ಷದ ಹಿಂದೆ ವಿಜಯದಶಮಿಯಂದು RSS ಸ್ಥಾಪನೆ ಆಗಿದ್ದು ಆಕಸ್ಮಿಕ ಅಲ್ಲ, ಬದಲಾಗಿ ಭಾರತದ ಸಂಸ್ಕೃತಿಯನ್ನ ಯುವ ಪೀಳಿಗೆಗೆ ತಿಳಿಸುವಂತ ಉದ್ದೇಶದಿಂದ ಸ್ಥಾಪನೆ ಆದಂತ ಸಂಘಟನೆ ಇದು. 1962ರ ಯುದ್ಧದ ಸಂದರ್ಭದಲ್ಲಿ ಸೇನೆಗೆ RSS ಸಹಕಾರವನ್ನು ಕೊಟ್ಟಿತ್ತು. ತನ್ನ ವಿರುದ್ಧ ಟೀಕೆ ಮಾಡುವಂತವರ ಬಗ್ಗೆ RSS ಎಂದಿಗೂ ಕೂಡ ತಲೆ ಕೆಡಿಸಿಕೊಂಡಿಲ್ಲ. RSSಗೆ ಎಂದಿಗೂ ದೇಶವೇ ಮೊದಲ ಆದ್ಯತೆ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾಷಣವನ್ನ ಮಾಡಿದ್ರು.
साथियों, आज महानवमी है। आज देवी सिद्धिदात्री का दिन है। मैं सभी देशवासियों को नवरात्रि की बधाई देता हूं। कल विजयादशमी का महापर्व है। अन्याय पर न्याय की जीत, असत्य पर सत्य की जीत, अंधकार पर प्रकाश की जीत। विजयादशमी भारतीय संस्कृति के इस विचार और विश्वास का कालजयी उद्घोष है। ऐसे महान पर्व पर 100 वर्ष पूर्व राष्ट्रीय स्वयंसेवक संघ की स्थापना, ये कोई संयोग नहीं था। ये हजारों वर्षों से चली आ रही उस परंपरा का पुनरुत्थान था।
जिसमें राष्ट्र चेतना समय समय पर उस युग की चुनौतियों का सामना करने के लिए नए नए अवतारों में प्रकट होती है। इस युग में संघ उसी अनादि राष्ट्र चेतना का पुण्य अवतार है।